ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, Gorbhai Rahul ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡ್ರಿ, ಮಕ್ಕಳ ಕಾಮಿಡಿ ಇರ್ತದ, ಫನ್ನಿ ಆಗಿರ್ತದ ಅಂತ ಹೇಳ್ತಾ ಇವತ್ತು ನೋಡ್ರಿ ಎಲ್ಲಿಪ್ಪ ಅಂದ್ರೆ ಕ್ರಿಕೆಟ್ ಟೂರ್ನಮೆಂಟ್ ಆಡಕ್ ಬಂದೀವಿ. ಎಲ್ಲ ಅಂದ್ರೆ ದೇವತ್ಕಲ್ಲ ಬರ್ರಿ.
तो चलिए शुरू करते हैं।
ಮಾಡಿ ನೋಡ.
ಬರ್ರಿ, ನಮ್ಮ ಓಪನರ್ ಬ್ಯಾಟ್ಸ್ಮನ್ ಭೇಟಿ ಆಗುಮ. ಮಳಿ ಬರ ಸಲುವಾಗಿ ಸ್ವಲ್ಪ
क्या बोला तूने?
ಸ್ಟಾಪ್ ಮಾಡಿದ್ರ ಮ್ಯಾಚ್. ಈಗ ಭೇಟಿ ಆಗಮ್ಮ ಓಪನರ್ ಬ್ಯಾಟ್ಸ್ಮನ್.
बेकार है भैया, मैं तो टूट गया।
ನೀವು ಇಂಟ್ರೋ ಮಾಡ್ಲಿಕ್ಕೆ ಎಲ್ಲಿ ಹೊಂಟ್ರಿ ನೀವು? ಮಳಿ ಬರೋ ಸಾಧ್ಯತೆ ಬಹಳ ಅದ.
ಮಳೆ ನಿಂತಲ್ ಪೂರ.
ಮಳಿ ಇನ್ನ ನಿಂತಿಲ್ಲ. ನಮ್ಮ ಓಪನರ್ ಬ್ಯಾಟ್ಸ್ಮನ್ ಹೊಂಟಾವ. ಈಗ ಮಳಿ ಇನ್ನೂ ನಿಂತಿಲ್ಲ, ಪಿಚ್ ಇನ್ನ ಭಾಳ
बंद करो, हाथ जोड़ के मैं मैं मोदी साहब से गुजारिश करता हूँ।
ಅದ. ವಿಡಿಯೋ ಫುಲ್ ನೋಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ Gorbhai Rahul ಚಾನಲ್. ಏನು Gorbhai Rahul.
ನಮ್ಮ ಇಬ್ರು ಓಪನರ್ ಬ್ಯಾಟ್ಸ್ಮನ್ ತಯಾರಾಗಿ ನಿಂತಿದ್ದಾರೆ. ಬೌಲರ್ ಓಡಿ ಓಡಿ ಬರುತ್ತಾರೆ. ಬಾಲ್ ಅನ್ನು ಮಾಡಿ ವೈಡ್ ಮತ್ತೊಮ್ಮೆ. ಈ ಬೌಲರ್ ತುಂಬಾನೇ ವೈಡ್ ಹಾಕುತ್ತಿದ್ದಾರೆ. ಪ್ಲೇಯರ್ ನೋಡ್ರಿ, ಅಲ್ಲಿ ಬಾಲ್ ಡಾಟ್ ಬ್ಯಾಟ್ಸ್ಮನ್ ಮಾಡಿದ್ರೆ ಇಲ್ಲಿ ಬೆಂಕಿ ಹತ್ತತ್ ನೋಡ್ರಿ ನಮ್ಮ ಪ್ಲೇಯರಿಗೆ. ನೋಡ್ರಿ ಇಲ್ಲಿ ಬರೇ. ಮತ್ತೊಮ್ಮೆ ನಮ್ಮ ಬಸ್ಸು ಬ್ಯಾಟ್ಸ್ಮನ್ ಕ್ರೀಸಿನಲ್ಲಿ ಉತ್ತಮವಾದ ಹೊಡೆತ, ಆದರೆ ಬಾಲು ಗಿಡದಲ್ಲಿ ಸಿಕ್ಕಾಕೊಂಡಿದೆ. ತುಂಬಾ ರಭಸವಾಗಿ ಮಳೆ ಬರುತ್ತಿದೆ. ಅದಕ್ಕೆ ನಮ್ಮ ಪ್ಲೇಯರ್ಸ್ ಮತ್ತೆ ನಮ್ಮ ಡಗೌಟ್ ಕಡೆ ಬರುತ್ತಿದ್ದಾರೆ. ಇಲ್ಲ, ಡಗೌಟ್ ಕಡೆ ಬರುತ್ತಿಲ್ಲ, ಗಿಡದಲ್ಲೇ ನಿಂತಿದ್ದಾರೆ. ಇಲ್ಲಿ ನಮ್ಮ ಪ್ಲೇಯರ್ಸ್ ಕಾದು ಕುಳಿತಿದ್ದಾರೆ ಮಳೆ ಯಾವಾಗ ನಿಲ್ಲುತ್ತೆ ಅಂತ. ಮಳೆ ನಿಂತರೆ ಕ್ರಿಕೆಟ್ ಆಡ್ತೀವಿ, ಮಳೆ ನಿಲ್ಲಿಲ್ಲ ಅಂದ್ರೆ ಮನೆಗೆ ಹೋಗುತ್ತೀವಿ. ಯಾಕಂದರೆ ಇದು ಮಳೆಗಾಲ ಸೀಸನ್. ಈ ಸೀಸನ್ ಅಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಯಾವುದು ಇಟ್ಟುಕೊಳ್ಳಬಾರದು. ಇದು ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡ್ರಿ. ಇಲ್ಲಿ ನಮ್ಮ ಬ್ಯಾಟ್ಸ್ಮನ್ ಮೂರುವರೆ ಮೂವತ್ತು ರನ್ ಹೊಡಿ ಅಂದ್ರೆ ಮೂರುವರೆಗೆ ಹನ್ನೆರಡು ರನ್ ಹೊಡೆದಾರ. ಇಂಥ ಬ್ಯಾಟ್ಸ್ಮನ್ ನಿಮ್ ಟೀಮ್ನಾಗ ಇರ್ತಾರ ಇಲ್ಲ ಕಮೆಂಟ್ ಮಾಡ್ರಿ. ಬಂದ್ರ ನೋಡ್ರಿ ಹೆಬ್ಬುಲಿಗಳು ಓಪನರ್ ನಮ್ಮ ಇಬ್ರು. ಇಬ್ರು ಕೆಲಸ ಅಂತೂ ಮಾಡಿಲ್ಲ. ಇವ್ರಿಗೆ ತೆಗೆದ್ಕೇಸಿ ಈಗ ನಾವು ಓಪನರ್ ಹೋಗ್ಬೇಕಂತ ಫಿಕ್ಸ್ ಆಗೀನಿ. ಇವ್ರು ಔಟ್ ಆದ್ಮೇಲೆ ನಮ್ ಕ್ರಿಸ್ ಗೇಲ್ ಬಂದಾರ. ಕ್ರಿಸ್ ಗೇಲ್ ನೋಡ್ರಿ, ಸಿಕ್ಸ್ ಹೊಡಿಯಪ್ಪ ಅಂದ್ರೆ ಬಾಲ್ ತಿನ್ನೋದೇ ತಿನ್ನೋದ್ ಮಾಡಾಕತ್ತಾನ. ಯಾಕಂದ್ರೆ ಮನ್ಯಾಗ ಊಟ ಮಾಡಿಲ್ಲ ಅಂತ ಅನ್ನಕತ್ತಾನ ನಮಗ. ನಮಗ ತಲಿ ಕೆಟ್ಟ ಕೇಸಿ ಹಾಪ್ ಹಾಪ್ ಆಗೈತಿ, ಏನು ಮಾಡಕ್ ಆಗಂಗಿಲ್ಲ. ಇಂಥ ಬ್ಯಾಟ್ಸ್ಮನ್ ಇದ್ರ ನಮ್ಮ ಮ್ಯಾಚ್ ಪ್ಯಾಚ್ ಎಲ್ಲ ಹೊಯ್ಕೊಂಡ್ ಹೋಗ್ಬಿಡ್ತೀವಿ. ಇಲ್ಲಿ ಕ್ರೀಸ್ನಾಗ ನೋಡಿದ್ರೆ ನಮ್ ಕ್ರಿಸ್ ಗೇಲ್ ಬಾಲ್ ತಿನ್ನೋದೇ ತಿನ್ನೋದ್ ಮಾಡಾಕತ್ತಾನ.
गजब बेइज्जती है।
ಇಲ್ಲಿ ನಮ್ ಟೀಮ್ ಮೇಟ್ಸ್ ನೋಡಿದ್ರೆ ಎರಡು ಕೈಲೇ ಹೊಯ್ಕೊಳಂಗ್ ಹಚ್ಬಿಟ್ಟ ನಮ್ ಕ್ರಿಸ್ ಗೇಲ್ ನಮ್ ಎಲ್ಲಾ ಟೀಮ್ ಮೇಟ್ಸಿಗೆ. ಹಂಗೆ ನಮ್ಮ ಬಸ್ಸು ಔಟ್ ಆಗಿ ಬರುತ್ತಿದ್ದಾರೆ. ಈ ಕಡೆಯಿಂದ ನಮ್ಮ ಜೀರೋ ಸೆವೆನ್ ಥಲಾ ಫಾರ್ ರೀಸನ್ ಬಿಗ್ ಫ್ಯಾನ್ ಹೊಂಟಿದ್ದಾರೆ ಕ್ರೀಸಿನಲ್ಲಿ.
ಇವರಿಗೆ ಎರಡು ಕೈಯಲ್ಲಿ ಚಪ್ಪಾಳೆ ತಟ್ಟಬಾರದು, ನಾಲ್ಕು ಕೈಯಲ್ಲಿ ಚಪ್ಪಾಳೆ ತಟ್ಟಬೇಕಂತ ವಿನಂತಿ. ಏಕೆಂದರೆ ಮೂರು ಬಾಲಲ್ಲಿ ಎಂಟು ಸಿಕ್ಸ್ ಹೊಡೆದು ಬಂದಿದ್ದಾರೆ.
भाईजान कुछ ज्यादा नहीं हो गया ये?
ಈಗ ನನ್ನ ಸ್ನೇಹಿತನಾದ ರಾಮ್ ಕುಮಾರ್ ಕ್ರೀಸ್ನಲ್ಲಿ ಉತ್ತಮವಾದ ಹೊಡೆತ, ನಾಲ್ಕು ರನ್ಗಳು.
मतलब कुछ भी।
ತುಂಬಾ ರಭಸವಾಗಿ ಬಾರಿಸಿದ ಚೆಂಡು ನಾಲ್ಕು ರನ್ಗೆ ಹೋಗಿ ಮುಟ್ಟಿದೆ. ನಿಮಗೆ ಧನ್ಯವಾದಗಳು. ನಮ್ಮ ರಾಮ್ ಕುಮಾರ್ ಸ್ಟ್ರೈಕಿನಲ್ಲಿ ಏನು ಮಾಡುತ್ತೆ ಕಾದು ನೋಡೋಣ. ಕಟ್ ಆಗಿದೆ ಬಾಲ್, ಕೀಪರ್ ಕ್ಯಾಚ್. ಈಗ ಬ್ಯಾಟಿಂಗ್ ಬಂದ್ ನೋಡ್ರಿ, ನಂದ ಆ ದೇವ್ರಿಗೆ ಕಾಯ್ಕೊಂತ ಕುಂತಿದೆ, ಒಂದಾದ್ರೂ ಬಾಲ್ ಸಿಗಬೇಕ ಸಿಗಬೇಕ ಸಿಗ್ಬೇಕಂದ್ರ ಬಂತ ನೋಡ್ರಿ ಬ್ಯಾಟಿಂಗ್. ನಂದು ಬರೇ ಬ್ಯಾಟಿಂಗ್ ನೋಡ್ರಿ ನೀವು ಏನು.
और अभी तो रुको, क्लाइमैक्स अभी बाकी है।
ಈ ಒಂದು ರನ್ ಕಂಪ್ಲೀಟ್ ಮಾಡ್ಕೇಸಿ ನಮ್ಮ ಸ್ಕೋರ್ ಎಂಬತ್ತೆಂಟು ಎಂಬತ್ತೊಂಬತ್ತಿಗೆ ವಿನ್. ನಮ್ಮ ಇಂಡಿಯನ್ ಬಾಲರಿಗೆ ನೋಡ್ರಿ, ಟ್ರೆವಿಸ್ ಹೆಡ್ ಬಾಲ್ ತಲಿ ಆಡ್ತಾನ. ನಮಗ್ ನೋಡ್ರಿ ಈ ಓಪನರ್ ಬ್ಯಾಟ್ಸ್ಮನ್ ಬಾಲ್ ತಲಿ ಆಡಾಕತ್ತಾನ. ಒಟ್ಟ ಔಟ್ ಆಗಲ್ಲಾಗನ, ಬರ್ರೇ ಫೋರ್ ಸಿಕ್ಸ್ ಫೋರ್ ಸಿಕ್ಸ್ ಹೊಡೆದ ಹೊಡೆ ಮಾಡಾಕತ್ತಾನ. ಹೆಂಗ ಔಟ್ ಮಾಡ್ಬೇಕಂತ
Control,
ತಲಿ ಖರಾಬ್ ಆಗೈತಿ ನಮಗ.
control.
ಆದ್ರೂ ಒಂದ್ ಮಿಸ್ ಟೈಮ್ ಆಗೇ ಆಗ್ತದೆ, ಎಂತ ಬ್ಯಾಟ್ಸ್ಮನ್ ಇರ್ಲಿ ಅವ, ಒಂದ್ ಮಿಸ್ ಟೈಮ್ ಆಯ್ತ. ಕ್ಯಾಚ್ ಅಂದ್ರ ಈಜಿ ಹಿಡ್ದಾನ ಫೀಲ್ಡರ. ಅವ ಔಟ್ ಆಗ್ಲಿಲ್ಲ ಅಂದ್ರ ನಾಯಿ ಹೊಡೆದಂಗ ಹೊಡಿತಿದ್ದ ನಮಗ್ ಒಬ್ನೇ ಒಂದ್ ಸೈಡ. ಈಗಂತ್ರು ನೋಡ್ರಿ ಮ್ಯಾಚ್
धन्यवाद।
ಫುಲ್ ನಮ್ ಕಂಟ್ರೋಲ್ ನಾಗ ಅದ. ಓಪನರ್ ಬ್ಯಾಟ್ಸ್ಮನ್ ನೋಡ್ರಿ ಔಟ್ ಆಗಿ ಹೋದಾನ. ಇವ್ರು ನೋಡಿದ್ರ ವೈಡ್ ಒಗ್ಯದ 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 ಮಾಡಾಕತ್ತಾರ. ಇವ್ರೇ ಮ್ಯಾಚ್ ಗೆಲ್ಸುವಂಗ್ ಕಾಣಕತ್ತಾರ ಅವ್ರಿಗೆ. ಬಾಲರ್ಸ್ ನೋಡ್ರಿ ಈಗಂತ್ರು ನಮಗ್ ಬಾಲ್ ಹೋಗಾಕತ್ತಿಲ್ಲ, ಬಾಂಬ್ ಹೋಗ್ಯಾಕತ್ತಾರ ಅಂತ ರಭಸವಾಗಿ ಬಾಲಿಂಗ್ ಮಾಡಾಕತ್ತಾರ.
ये भगवान क्या जुल्म है।
ಹಂಗೆ ಬೆಂಕಿ ಬಿರುವಾಳಿ ಬಾಲಿಂಗ್ ಮಾಡಾಕತ್ತಾರ. ಆದ್ರೆ ಏನ್ ಮಾಡ್ತೀರಿ,
ये मुंह से सुपारी निकाल के बात कर रहे बाबा।
ಇಂದ್ರದೇವ ಮಾತ್ ಕೇಳ್ಬೇಕಲ್ರಿ. ಮಳಿ ಗಿಮ್ ಗಿಮ್ ಹೊಡ್ಯಾಕತ್ತದ. ಯಾಕಂದ್ರ ಇದು ನಂದ ಸಮಯ ಆದ್ಲೆ ಮಕ್ಕಳ, ನೀವ್ ಹೆಂಗ್ ಕ್ರಿಕೆಟ್ ಆಡಾಕತ್ತೀರಂತ. ಮಳಿ ನೋಡ್ರಿ ರಪ್ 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 ಮಳಿ ಹೊಡ್ಯಾಕತ್ತದ. ಅದ್ರ ಸಲುವಾಗಿ ನಾವ್ ಒಂದ್ ಅರ್ಧ ಗಂಟೆ ಮ್ಯಾಚ್ ಸ್ಟಾಪ್ ಮಾಡ್ಕೇಸಿ ನೋಡ್ರಿ ಆಮೇಲೆ ಬರ್ತೀವಿ. ವಿಡಿಯೋ ಇಷ್ಟ ಆದ್ರ ಲೈಕ್ ಮತ್ತು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ವಿಡಿಯೋ ಹೆಂಗ್ ಅಂತ ಕಮೆಂಟ್ ಮಾಡ್ರಿ. ನಾವ್ ದಯವಿಟ್ಟು ನಮಗೂ ಬೆಳೆಸ್ರಿ, ರೈತರ ಮಕ್ಕಳಾದೀವಿ, ನಿಮ್ಮ ಹಳ್ಳಿ ಹುಡುಗ ಅದೀನಿ.
बड़े हरामी हो।
ನೋಡ್ರಿ ಮಳೆ ಅಂತೂ ನಿಲ್ಲಂಗ್ ಕಾಣಕತ್ತಿಲ್ಲ. ನಮ್ ಪ್ಲೇಯರ್ಸ್ ನಿಂತಾವ. ಮಳೆ ನಿಂತ್ರ ಮೂವತ್ ಬಾಲಿಗೆ ಮೂವತ್ ರನ್ ಬೇಕಾಗ್ಯದ. ಹೆಂಗಾದ್ರು ಮಾಡಿ ಮ್ಯಾಚ್ ಗೆಲ್ಬೇಕಂತ ಮಾಡಾಕತ್ತೀವಿ. ಆದ್ರ ಏನ್ ಮಾಡಿದ್ರಿ, ಇಂದ್ರದೇವ ಹೊಡೆದ ಹೊಡೆದ ಮಾಡಾಕತ್ತಾನ.
भाईजान कुछ ज्यादा नहीं हो गया ये?
ಮಳೆ ನೋಡ್ರಿ ನಿಲ್ಲಂಗ್ ಕಾಣಕತ್ತಿಲ್ಲ.
मतलब कुछ भी।
ನಮ್ ಮ್ಯಾಚ್ ರದ್ದು ಮಾಡಿದಾರ. ಈ ವಿಡಿಯೋ ಹೇಗ ಅನಿಸ್ತು ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೇಗ ಅನಿಸ್ತು? ನಮಸ್ಕಾರ ರೀ. ನಾಳೆಗೆ ಮತ್ತೆ ಭೇಟಿ ಆಗ್ಯಾವ ನಾವು.